ರೆಡ್ ಕಲರ್ ಬಟನ್ನ ಪ್ರೆಸ್ ಮಾಡಿ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. Hi friends, welcome to Rajani Aduge. ಇವತ್ತು ವಿಪ್ಪಿಂಗ್ ಕ್ರೀಮ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ತುಂಬಾನೇ ಸಾಫ್ಟ್ ಆಗಿರುವಂಥ ಕ್ರೀಮ್ನ ಮಾಡ್ಬೋದು. ಕೇಕ್ ಮೇಲೆ ಡೆಕೋರೇಟ್ ಮಾಡೋದಕ್ಕೆ ತುಂಬಾನೇ ಸುಲಭವಾಗಿ ಮಾಡ್ಬೋದು. ತುಂಬ ಜನ ಕಮೆಂಟ್ ಮಾಡಿ ಕೇಳಿದ್ರು, ನಾನು ಸುಲಭವಾಗಿ ಮಾಡೋದನ್ನ ತೋರಿಸಿದ್ದೀನಿ. ಯಾವುದೇ ರೀತಿ ಮಿಷನ್ನ ಸಹ ಇಲ್ಲಿ ಯೂಸ್ ಮಾಡಿಲ್ಲ. ಇಲ್ಲಿ ನಾನು 100 ಗ್ರಾಮಷ್ಟು ಅಮೂಲ್ ಬಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಅಥವಾ ನೀವು ಮನೇಲೇ ಇರುವಂಥ ಬೆಣ್ಣೆಯಿಂದನೂ ಸಹ ಮಾಡ್ಕೋಬೋದು. ಅಮೂಲ್ ಬಟರೇ ಬೇಕು ಅಂತ ಏನಿಲ್ಲ. ಇದು ರೂಮ್ ಟೆಂಪ್ರೇಚರಲ್ಲಿ ಇರಬೇಕು. ಫ್ರಿಡ್ಜಲ್ಲಿಂದ ಅವಾಗಲೇ ತೆಗೆದಿದ್ರೆ ನೀವು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಕ್ರೀಮ್ನ ಮಾಡಿ ತುಂಬಾನೇ ಸುಲಭವಾಗಿ ಮಾಡ್ಬೋದು. ತುಪ್ಪನ ಬಳಸಿ ಸಹ ನೀವು ಕ್ರೀಮ್ನ ಮಾಡ್ಬೋದು. ಅದು ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈಗ ಈ ರೀತಿ ವಿಸ್ಕರ್ ಇದ್ರೆ ನೀವು ಸುಲಭವಾಗಿ ಮಾಡ್ಕೋಬೋದು. ಒಂದ್ ವೇಳೆ ವಿಸ್ಕರ್ ಇಲ್ಲ ಅಂದ್ರೆ ಸ್ಪೋರ್ಕಲ್ಲಿ ಇದನ್ನೆಲ್ಲ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಫಸ್ಟು ಬಟರ್ನೆಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು. ಹೊರಗಡೆ ಇಟ್ಟಿದ್ರೆ ಈಗಿನ ಟೆಂಪ್ರೇಚರ್ಗೆ ವೆದರ್ ಬಿಸಿ ಇರೋದ್ರಿಂದ ಬೇಗನೆ ಮೆಲ್ಟ್ ಆಗಿಬಿಡುತ್ತೆ. ನಾನು ಫ್ರಿಡ್ಜಿಂದ ತೆಗೆದಿದ್ದೀನಿ, ಅದಕ್ಕೆ ಈ ರೀತಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಈ ಕ್ರೀಮ್ನ ಬಳಸ್ಕೊಂಡು ನೀವು ಕೇಕ್ ಡೆಕೋರೇಷನ್ನ ಈಸಿಯಾಗಿ ಮಾಡ್ಬೋದು. ಬಟರ್ ನಿಮಗೆ ಈಸಿಯಾಗಿ ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲೂ ಸಿಗುತ್ತೆ, ಅಂಗಡಿಗಳಲ್ಲೂ ಸಿಗುತ್ತೆ. ಇಲ್ಲ ಅಂದರೆ ಹಳ್ಳಿಗಳಲ್ಲಿ ಮನೆಯಲ್ಲೇ ಈಸಿಯಾಗಿ ಬೆಣ್ಣೆನ ಮಾಡ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ವಿಸ್ಕ್ ಮಾಡಬೇಕಾಗುತ್ತೆ. ಇದಾಗೋದಕ್ಕೆ ನಿಮಗೆ ಸುಮಾರು 25 ನಿಮಿಷ ಟೈಮ್ ಹಿಡಿಯುತ್ತೆ. ಹ್ಯಾಂಡ್ ಬ್ಲೆಂಡರ್ ಇದ್ದರೆ 10 ನಿಮಿಷದಲ್ಲೇ ಆಗೋಗುತ್ತೆ. ಬಟ್ ನಾವಿಲ್ಲಿ ವಿಸ್ಕರ್ ಅಥವಾ ಸ್ಪೋರ್ಕಿಂದ ಮಾಡ್ತಾ ಇದ್ದೀವಿ, ಅದರಿಂದ ಟೈಮ್ ಹಿಡಿಯುತ್ತೆ. ಚೆನ್ನಾಗಿ ಬಟರ್ನ ಬೀಟ್ ಮಾಡಬೇಕಾಗುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ, ಫ್ಲಫಿ ಆಗಿದೆ. ಈ ರೀತಿ ಚೇಂಜ್ ಆಗಬೇಕು ಬಟರ್, ಅಲ್ಲಿವರೆಗೂ ನೀವು ವಿಸ್ಕ್ ಮಾಡಬೇಕಾಗುತ್ತೆ. ಇದು ನಿಮಗೆ 25 ನಿಮಿಷ ಟೈಮ್ ಹಿಡಿಯುತ್ತೆ. ಕಮೆಂಟ್ ಮಾಡಿ ಕೇಳಬೇಡಿ, ಮೇಡಮ್ ತುಂಬ ಟೈಮ್ ಹಿಡಿಯುತ್ತಾ ಇದೆ ಯಾಕೆ ಅಂತ. ನೀವು ಹ್ಯಾಂಡ್ ಬ್ಲೆಂಡರಲ್ಲಿ ಮಾಡೋದಾದರೆ ಬೇಗ ಆಗುತ್ತೆ. ಈ ರೀತಿ ವಿಸ್ಕ್ ಮಾಡ್ಕೊಂಡು ಮಾಡೋದಾದರೆ ಸ್ವಲ್ಪ ಟೈಮ್ ಹಿಡ್ದೇ ಹಿಡಿಯುತ್ತೆ. ನನ್ನ ಹತ್ರ ಹ್ಯಾಂಡ್ ಬ್ಲೆಂಡರ್ ಇದೆ, ಆದರೂ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಸ್ಪೋರ್ಕಿಂದ ಮಾಡ್ತಾ ಇದ್ದೀನಿ. ವಿಸ್ಕರ್ ಇದ್ದರೂ ನಿಮಗೆ ತುಂಬ ಬೇಗ ಆಗುತ್ತೆ. ಈ ರೀತಿ ಆದಮೇಲೆ ನೀವು ಸ್ವಲ್ಪ ಹೊತ್ತು ಫ್ರಿಡ್ಜಲ್ಲಿ ಇಟ್ಟರೆ ನಿಮಗೆ ಬೇಗ ಗಟ್ಟಿ ಆಗಿಬಿಡುತ್ತೆ. ಈ whipping cream, ಕೇಕ್ ಮೇಲೆ ಹಾಕೋ ಕ್ರೀಮು ಫ್ರಿಡ್ಜಲ್ಲಿ ಇಟ್ಟು ತೆಗೆದ್ರೆ ಬೇಗ ಗಟ್ಟಿಯಾಗುತ್ತೆ. ಇದು ನೀವು ಈ ರೀತಿ ಪೀಕ್ಸಿಗೆ ಬರಬೇಕು, ಸ್ಪೂನಿಂದ ಮೇಲೆತ್ತಿದ್ರೂ ಕೆಳಗೆ ಬೀಳಬಾರ್ದು. ಆ ಕನ್ಸಿಸ್ಟೆನ್ಸಿಗೆ ಚೆನ್ನಾಗಿ ಬೀಟ್ ಮಾಡ್ಕೋಬೇಕಾಗುತ್ತೆ. ಈಗ ನೆಕ್ಸ್ಟ್ ಇಲ್ಲಿ ನಾನು 2 ಸ್ಪೂನಷ್ಟು ಸಕ್ಕರೆ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ಸಕ್ಕರೆನ ಗ್ರೈಂಡರ್ಗೆ ಹಾಕಿ ಪುಡಿ ಮಾಡಿಕೊಂಡು ಯೂಸ್ ಮಾಡಿ.
ಇದು ನಿಮಗೆ ಗಟ್ಟಿ ಆಗಬೇಕು ಅಂದರೆ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಮಾಡಿದ್ರೆ ಬೇಗ ಗಟ್ಟಿ ಆಗುತ್ತೆ. ಅದನ್ನೇ ಐಸಿಂಗ್ ಶುಗರ್ ಅಂತ ಕರೀತಾರೆ. ಸಕ್ಕರೆ ಪುಡಿಗೆ ಒಂದು ಬಟ್ಲಷ್ಟು ಸಕ್ಕರೆ ಪುಡಿಗೆ ಅರ್ಧ ಸ್ಪೂನ್ ಅಥವಾ 1 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿ ಪುಡಿ ಮಾಡಿ ಜರಡಿಸಿ ಅದನ್ನೊಂದು ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಅದನ್ನೇ ಐಸಿಂಗ್ ಶುಗರ್ ಅಂತ ಕರೀತಾರೆ. ಚೆನ್ನಾಗಿ ಬೀಟ್ ಮಾಡಬೇಕು. ಇದು ಪೀಕ್ಸಿಗೆ ಬರಬೇಕು, ಅಲ್ಲಿವರೆಗೂ ಬೀಟ್ ಮಾಡಬೇಕು. ಕ್ರೀಮ್ನ ನೀವು ಮೇಲೆ ಕೆತ್ತಿದ್ರೆ ಕೆಳಗೆ ಬೀಳಬಾರ್ದು, ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡಬೇಕಾಗತ್ತೆ. ಈ ರೀತಿಯೇ ವಿಪ್ಪಿಂಗ್ ಕ್ರೀಮ್ನ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಕೇಕ್ ಮೇಲೆ ಡೆಕೋರೇಷನ್ಗೆ ಮತ್ತು ಕಪ್ ಕೇಕ್ಗಳ ಮೇಲೆ, ಕೇಕ್ ಮೇಲೆ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಾಫ್ಟಾಗಿರುತ್ತೆ, ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಬೀಟ್ ಮಾಡಿ ನೋಡಿ. ಈಗ ಮೇಲೆ ಎತ್ತಿದ್ರೆ ನೀವು ಕೆಳಗೆ ಬೀಳಬಾರ್ದು, ಆ ಕನ್ಸಿಸ್ಟೆನ್ಸಿಗೆ ಬೀಟ್ ಮಾಡಬೇಕು. ಈಗ ಇದು ನನಗೆ ಸುಮಾರು 25 ನಿಮಿಷ ಟೈಮ್ ತೊಗೊಂಡಿದೆ. ಬೀಟ್ ಮಾಡಿದ್ದೀನಿ ನೋಡಿ. ಈ ರೀತಿ ಬೌಲ್ನ ಉಲ್ಟಾ ಮಾಡಿದ್ರೂ ಒಂದೇ ಒಂದು ಹನಿ ಸಹ ಕೆಳಗೆ ಬೀಳ್ತಾ ಇಲ್ಲ. ಈ ಕನ್ಸಿಸ್ಟೆನ್ಸಿಗೆ ನೀವು ಬೀಟ್ ಮಾಡ್ಕೋಬೇಕು. ಈಗ ನಾನು ಪೈಪಿಂಗ್ ಬ್ಯಾಗಿಗೆ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಹಾಲಿನ ಕವರ್ನ ಯೂಸ್ ಮಾಡಿದ್ದೀನಿ. ಹಾಲಿನ ಕವರ್ಗೆ ನಾನಿಲ್ಲಿ ಮೌಲ್ನ ನಾನೇ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಕೇಕ್ ಡೆಕೋರೇಷನ್ಗೆ ಬಳಸೋ ಅಂತ. ಈಗ ಇದನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಬೌಲ್ ತಗೊಂಡು ಇದರ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕ್ರೀಮ್ ಆಗಿದೆ ಅನ್ನೋದನ್ನು ನೀವು ನೋಡ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಪೀಕ್ಸ್ ಎಲ್ಲ. ಟೇಸ್ಟಿಯಾಗಿರೋಂಥ whipped cream ಮನೆಯಲ್ಲೇ ನೀವು ರೆಡಿ ಮಾಡ್ಕೋಬೋದು. ಇದನ್ನು ಫ್ರಿಡ್ಜಲ್ಲಿ ನೀವು ಸ್ಟೋರ್ ಮಾಡಿ ಇಡ್ಬೋದು. ಒಂದು ವಾರದವರೆಗೂ ಏನಾಗೋದಿಲ್ಲ ಫ್ರಿಡ್ಜಲ್ಲಿ ಇಟ್ಟರೆ. ಏರ್ ಟೈಟ್ ಕಂಟೈನರೆಲ್ಲ ಹಾಕಿ ಫ್ರಿಡ್ಜಲ್ಲಿ ಇಟ್ಕೊಳ್ಳಿ. ಯಾವಾಗ ಬೇಕು ಆಗ ಕೇಕ್ ಮೇಲೆ ಡೆಕೋರೇಟ್ ಮಾಡ್ಬೋದು. ನಾನಿಲ್ಲಿ ನಿಮಗೆ ಇನ್ನೂ ಒಂದು 3-4 ಥರದ whipped cream ಮಾಡೋದನ್ನು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ತುಂಬ ಜನ ರಿಕ್ವೆಸ್ಟ್ ಮಾಡಿದರು ಕೇಕ್ ಮೇಲೆ ಹಾಕೋ ಕ್ರೀಮ್ನ ತೋರಿಸಿ ಮೇಡಮ್ ಅಂತ. ಸೊ ಸುಲಭವಾಗಿ ನಾನಿಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Thanks for watching. ಮತ್ತಷ್ಟು ವಿಡಿಯೋಗೋಸ್ಕರ Rajani Aduge ಚಾನಲ್ನ ನೋಡ್ತಾ ಇರಿ.